ನಮಸ್ಕಾರ ಸ್ನೇಹಿತರೆ, Vedamakaranda ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 ಶ್ರೀ ಕ್ರೋಧಿನಾಮ ಸಂವತ್ಸರದ ಮೇಷರಾಶಿಯವರ rashiphala ಹೇಗಿದೆ ಅಂತ ನೋಡೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಪಂಚಾಂಗದಲ್ಲಿ ಮೇಷರಾಶಿಯವರ ರಾಶಿ ಭವಿಷ್ಯವನ್ನು ಯಾವ ರೀತಿ ವಿವರಿಸಿದರೆ ನೋಡೋಣ ಬನ್ನಿ. ಈ ವರ್ಷ ಮೇಷರಾಶಿಯವ್ರಿಗೆ ವರ್ಷದ ಆದಿಯಲ್ಲಿ ಗುರು ಅಶುಭದಾಯಕನಾಗಿದ್ರೂ ಸಹ ನಂತರ ಶುಭದಾಯಕನಾಗ್ತಾನೆ. ಶನಿ ವರ್ಷ ಪೂರ್ತಿ ಶುಭ ಫಲಗಳನ್ನು ಉಂಟು ಮಾಡ್ತಾನೆ. ವರ್ಷದ ಆದಿಯಲ್ಲಿ ಮನಸ್ಸಿಗೆ ಚಿಂತೆ, ಅನಾರೋಗ್ಯದ ಲಕ್ಷಣ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥದ್ದು, ಹಣಕಾಸಿನ ತೊಂದರೆ, ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಅಡ್ಡಿ, ಜನರೊಂದಿಗೆ ಮನಸ್ತಾಪ, ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ ಕಂಡುಬಂದರೂ ಸಹ ಆನಂತರ ಬಂಧು ಮಿತ್ರರ ಸಹಾಯ, ಯತ್ನ ಕಾರ್ಯಸಿದ್ಧಿ, ಪುಣ್ಯಕ್ಷೇತ್ರಗಳ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಸೇವಕ ವರ್ಗದಿಂದ ಸಹಾಯ, ಕುಟುಂಬದಲ್ಲಿ ಒಳ್ಳೆ ವಾತಾವರಣ, ಸಾರ್ವಜನಿಕ ಜೀವನದಲ್ಲಿ ಗೌರವ ಪ್ರಾಪ್ತಿ, ವಾಹನ ಲಾಭ, ವ್ಯಾಪಾರ ಉದ್ಯೋಗಗಳಲ್ಲಿ ಧನ ಪ್ರಾಪ್ತಿ, ಸ್ಥಿರಾಸ್ತಿ ಸಂಪಾದನೆ, ಕೋರ್ಟು ವ್ಯವಹಾರಗಳಲ್ಲಿ ಪ್ರಗತಿ ಮೊದಲಾದ ಶುಭ ಫಲಗಳನ್ನು ಕಾಣಬಹುದು. ಈ ವರ್ಷ ಮೇಷರಾಶಿಯವ್ರಿಗೆ ಆದಾಯ 8 ಇದ್ರೆ ವ್ಯಯ 14 ಇರುತ್ತೆ. ಇದು ಕ್ರೋಧಿನಾಮ ಸಂವತ್ಸರದ ಯುಗಾದಿ ಪಂಚಾಂಗದ ಮೇಷರಾಶಿಯವರ rashiphala ಆಗಿರುತ್ತೆ. ವೃಷಭ ರಾಶಿಯ ರಾಶಿಫಲದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.